ಸರ್ಕಾರ ಬಡ ರೋಗಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಆಸ್ಪತ್ರೆಗಳನ್ನು ಸ್ಥಾಪಿಸಿ ಲಕ್ಷ ಲಕ್ಷ ಸಂಬಳ ನೀಡಿ ವೈದ್ಯರನ್ನು ನೇಮಿಸುತ್ತಾರೆ. ಆದರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಯಕ್ಕೆ ಸರಿಯಾಗಿ ವೈದ್ಯರು ಸಿಗಲ್ಲ, ಬಡ ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆಯೂ ಸಿಗುತ್ತಿಲ್ಲ. ಹಾಗಾದ್ರೆ ಎಲ್ಲಿ ಅದು ಅಂತೀರಾ? ಬನ್ನಿ ಈ ಸ್ಟೋರಿ ನೋಡೋಣ.
ವಿಜಯಪುರ ಜಿಲ್ಲೆಯ TALIKOTE ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 7 ಜನ ವೈದ್ಯರು, 38 ಜನ ಸಿಬ್ಬಂದಿಗಳಿದ್ದಾರೆ. ಆದ್ರೆ ಅವರೆಲ್ಲ ಸಮಯಕ್ಕೆ ಸರಿಯಾಗಿ ಬರೋಲ್ಲ. ಇವರಿಗೆ ಸಂಬಳ ಮಾತ್ರ ಮಿಸ್ಸೇ ಆಗಲ್ಲ. ಹೌದು, ಪ್ರತಿನಿತ್ಯ ಸರ್ಕಾರಿ ಆಸ್ಪತ್ರೆಗೆ ಸಾಕಷ್ಟು ಬಡ ಜನ ಚಿಕಿತ್ಸೆಗೆಂದು ಬರ್ತಾರೆ. ಆಸ್ಪತ್ರೆಯಲ್ಲಿ ಸರಿಯಾಗಿ ವೈದ್ಯರೇ ಇರುವುದಿಲ್ಲ. ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳು ವೈದ್ಯರಿಗಾಗಿ ಕಾಯಬೇಕು. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಯಾರೋ ಒಬ್ಬ ವೈದ್ಯರು ಬಂದ್ರೆ ಅದು ರೋಗಿಗಳ ಪುಣ್ಯ. ಇಲ್ಲವಾದ್ರೆ ರೋಗಿಗಳು ಅಲ್ಲಿರುವ ಸಿಬ್ಬಂದಿಗಳಿಂದ ಮಾತ್ರೆ ಪಡೆದು ಮನೆಗೆ ತೆರಳುವ ದುಸ್ಥಿತಿ ಇದೆ. ಇಂತಹ ಕೋವಿಡ್ನಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೀಗಾದ್ರೆ ಬಡವರ ಪಾಡು ಕೇಳೋರ್ಯಾರು? ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಕಣ್ಮುಚ್ಚಿ ಕುಳಿತ ಆರೋಗ್ಯ ಇಲಾಖೆ. ಪ್ರತಿನಿತ್ಯ ಸರದಿ ಪ್ರಕಾರ ಕರ್ತವ್ಯ ನಿರ್ವಹಿಸಬೇಕಾದ ವೈದ್ಯರು ಸರಿಯಾಗಿ ಆಸ್ಪತ್ರೆಗೆ ಬರುವುದಿಲ್ಲ. ಆಸ್ಪತ್ರೆಯಲ್ಲಿ ವೈದ್ಯರು ಇದ್ದೂ ಇಲ್ಲದಂತಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಹೇಳೋರಿಲ್ಲ, ಕೇಳೋರು ಇಲ್ಲ ಎಂಬಂತಾಗಿದೆ. ಸರ್ಕಾರಿ ವೈದ್ಯರು ತಮ್ಮ ಸೇವಾ ಅವಧಿಯನ್ನು ಹೊರತುಪಡಿಸಿ ಖಾಸಗಿ ಆಸ್ಪತ್ರೆಯಲ್ಲಿ ಸೇವೆ ನೀಡಲು ಸರ್ಕಾರ ಅವಕಾಶ ಕಲ್ಪಿಸಿದೆ. ಆದರೆ ಇಲ್ಲಿ ಅದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ವೈದ್ಯರು ಆಸ್ಪತ್ರೆಗೆ ಬಂದು ಹಾಜರಾತಿಗೆ ಸಹಿ ಹಾಕಿ ಕಾಲ್ ಕಿತ್ತಿ ಬಿಡ್ತಾರೆ. ಪಟ್ಟಣದಲ್ಲಿ ಸ್ವತಃ ತಾವೇ ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆ ತೆರೆದು ಪೂರ್ಣ ಪ್ರಮಾಣದಲ್ಲಿ ಅಲ್ಲೇ ಕಾಲ ಕಳೆಯುತ್ತಾ ಕರ್ತವ್ಯ ಲೋಪವೆಸಗುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಿಗುತ್ತಿಲ್ಲ ಮಾತ್ರೆ. ಖಾಸಗಿ ಔಷಧಿ ಅಂಗಡಿಯಲ್ಲಿ ಮಾತ್ರೆ ಬರಕೊಡುವ ಸಿಬ್ಬಂದಿಗಳು. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಮರ್ಪಕವಾಗಿ ಮಾತ್ರೆ ಔಷಧಿ ಸಿಗುತ್ತಿಲ್ಲ. ನಮ್ಮಲ್ಲಿ ಈ ಔಷಧ ಮಾತ್ರೆ ಇಲ್ಲ, ಹೊರಗಿನಿಂದ ತರುವಂತೆ ಔಷಧಿ ಅಂಗಡಿಯ ಸಿಬ್ಬಂದಿಗಳು ರೋಗಿಗಳನ್ನ ಖಾಸಗಿ ಔಷಧಿ ಅಂಗಡಿಗೆ ಕಳಿಸುತ್ತಾರೆ. ಆದರೆ ಆಸ್ಪತ್ರೆಯ ಶೌಚಾಲಯದ ಪಕ್ಕದಲ್ಲಿರುವ ಕೋಣೆಯೊಂದರಲ್ಲಿ ಸಾಕಷ್ಟು ಮಾತ್ರೆಗಳು ವೇಸ್ಟ್ ಆಗಿ ಬಿದ್ದಿವೆ. ಇದನ್ನೆಲ್ಲ ನೋಡಿದಾಗ ಖಾಸಗಿ ಔಷಧಿ ಅಂಗಡಿಯಿಂದ ಆಸ್ಪತ್ರೆಯ ಸಿಬ್ಬಂದಿಗಳು ಕಮಿಷನ್ ಪಡೆಯುತ್ತಾರಾ ಎಂಬ ಅನುಮಾನ ಮೂಡುತ್ತಿದೆ. ಆರೋಗ್ಯ ಸಚಿವರೇ ಕಣ್ತೆರೆದು ನೋಡಿ. ಇದು ವಿಜಯಪುರ ಜಿಲ್ಲೆಯ TALIKOTE ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ದುಸ್ಥಿತಿ. ಆರೋಗ್ಯ ಸಚಿವರೇ ಇತ್ತ ಕಡೆ ಸ್ವಲ್ಪ ನೋಡಿ, ಬಡ ರೋಗಿಗಳ ಸಮಸ್ಯೆಯನ್ನ ಬಗೆಹರಿಸಿ.
ಅವಿ ನೀವು ಕಾಂಟ್ರಾಕ್ಟ್ ಬೇಸ್ನಾಗ ಟ್ರೈನರ್ ಅದೀರಿ. ನಿಮಗೆ ತಿಳಿತದ ರೀ ಆ ಪೇಷಂಟ್ಗಳಿಗೆ? ಅವ್ರಿಗೇನು ಫೋನ್ ಮಾಡ್ತೀರಿ ಚೀಟಿ ಬಂದ ಕೂಡಲೇ? ಅಕ್ಕಾರ ಏನು ಡೆಲಿವರಿ ಆಗ್ಯದ ರೀ?
ಹ್ಞೂ, ಆಂಬುಲೆನ್ಸ್.
ಹಾಂ ರೀ. ಈಗ ನಿಮ್ಗೆ ಇಲ್ಲಿ ಸರ್ಕಾರ ದವಾಖಾನೆ ಊಟ ಅದು ಕೊಡ್ತಾರೆ ರೀ ಎರಡು ಹೊತ್ತು?
ಎಲ್ರಿ?
ಇಲ್ಲಿ ಇವರು ದವಾಖಾನೆಯವ್ರು ರೀ?
ಇಲ್ಲಿ ಊಟಾನು ಕೊಟ್ಟಿಲ್ರಿ, ಚಾನು ಕೊಟ್ಟಿಲ್ಲ.
ಈ ಪೇಷಂಟಿಗೆ ಏನೂ ಕೊಟ್ಟಿಲ್ಲ?
ಏನೂ ಕೊಟ್ಟಿಲ್ಲ. ಆದ್ರೇನು ಇಷ್ಟೇನು ಮಾಡ್ಯಾರ ಅಷ್ಟೇ ನೋಡಿ.
ಗುಳ್ಗೆ ಅದು ಇಲ್ಲಿದ ಕೊಟ್ಟಾರ, ಹೊರಗಿಂದ ತಂದಿರಿ?
ಹ್ಞೂ, ಗುಳ್ಗಿ ಕೊಟ್ಟಾರ್ರಿ ಅದು.
ಗುಳ್ಗೆ ಕೊಟ್ಟಾರ.
ಗುಳ್ಗಿದು ಎಣ್ಣೆ ಸಲೈನು ಪಲೈನ್ ಇಲ್ಲಿದ್ದು ಅಷ್ಟೇ ರೀ ಅದು.
ಕೊಟ್ಟಾರ ರೀ ಊಟ ಅದು? ಒಟ್ಟು 2 ದಿವಸ ಆಯ್ತು ರೀ ಅಡ್ಮಿಟ್ ಆಗಿ?
ನಿನ್ನೆ 4:30.
ಹ್ಞೂ ರೀ. ನಿನ್ನೆ ಸುತ ಊಟ ಕೊಟ್ಟಿಲ್ಲ ದವಾಖಾನೆಯವ್ರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.